ಆ ಆಗ ಒಂದ್ ಮಂತ್ ಹಿಂದೆ ಜ್ವರ ಬಂತು. ನಾನು ಟೈ ಇದು ಅದು ಕೊರೋನಾ ಅಂತ ಅನ್ಕೊಂಡು ಕೊರೋನಾ ಟೆಸ್ಟ್ ಮಾಡಿಸ್ದೆ, ನೆಗೆಟಿವ್ ಬಂತು.
ಸರಿ.
ಅದಾದ್ಮೇಲೆ ಒಂದ್ ಸ್ವಲ್ಪ ಭಯ ಆಯ್ತು. ಅದಾದ್ಮೇಲೆ ಮತ್ತೆ ಒಂದ್ ಸ್ವಲ್ಪ ನನ್ ಪ್ರೋಗ್ರಾಮ್ಸ್ ಇತ್ತು, ಹಾಗಾಗಿ ನೆಗ್ಲೆಕ್ಟ್ ಮಾಡ್ಕೊಂಡು ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ ತಗೊಂಡು ಒಂದಷ್ಟು ದಿನ ಇದ್ ಮಾಡ್ದೆ.
ಸರಿ.
ಅದಾದ್ಮೇಲೆ ಮತ್ತೆ ಇನ್ನೊಂದ್ ಕಡೆ ಹೋಗಿ ಡಾಕ್ಟರ್ ಹತ್ರ ಕಡಿಮೆ ಆಗಿಲ್ಲ ಅಂತ ತೋರಿಸಿದಾಗ ಟೈಫಾಯ್ಡ್ ಆಯ್ತು. ಅಷ್ಟ್ರಲ್ಲಿ ನಾನೇ ಏನಾಗಿತ್ತು ಅಂದ್ರೆ, ನಾನು ಫೋನಲ್ಲಿ ಏನಕ್ ಬರುತ್ತೆ ಈ ತರ ಜ್ವರ ಅಂತೆಲ್ಲ ನೋಡಿ ಅದು ಇದು ಅಂತ ದೊಡ್ಡ ದೊಡ್ಡದು ತೋರಿಸಿ ಅದನ್ನ ನೋಡಿ ಭಯ ಪಟ್ಕೊಂಡ್ಬಿಟ್ಟೆ.
ಸರಿ.
ಅದಾದ್ಮೇಲೆ ಮತ್ತೆ ಎಲ್ಲಾ ಟೆಸ್ಟ್ ಗಳನ್ನು ಮಾಡಿಸ್ದೆ ಗುರುಜಿ, ಎಲ್ಲ ನಾರ್ಮಲ್ ಅಂತ ಬಂತು. ಅದಾದ್ಮೇಲೆ ಟೈಫಾಯ್ಡ್ ಇದಾಯ್ತು, ಕ್ಯೂರ್ ಆಯ್ತು.
ಸರಿ ಸರಿ.
ಈಗ ನನ್ಗೆ ಆರೋಗ್ಯ ಎಲ್ಲ ಚೆನ್ನಾಗಿದೆ. ಬಟ್ ಆದ್ರೆ ತುಂಬಾ ಆತಂಕ ಹೆಂಗೆ ಅಂದ್ರೆ ಫುಲ್ ಮೈಯೆಲ್ಲ ಬಿಸಿ ಆಗುತ್ತೆ, ಟೆಂಪರೇಚರ್ ಇರಲ್ಲ, ಆ ಒಂದು ಒಳಗಡೆನೆ ಇದಾಗುತ್ತೆ, ಮತ್ತೆ ಎದೆ ಜೋರಾಗಿ ಹೊಡ್ಕೊಳ್ಳೋ ತರ ಫೀಲ್ ಆಗುತ್ತೆ, ಕೇಳ್ಸೋದ್ ನಮ್ಗೆ ಕೇಳ್ಸೋ ತರ,
ಹ್ಮ್. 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 ಹ್ಮ್.
ಕಣ್ಣೆಲ್ಲ ಉರಿ, ಮತ್ತೆ ವಾ- ಊಟ ಮಾಡಕ್ ಮನ್ಸಾಗಲ್ಲ, ಹೊಟ್ಟೆ ಹಸುವಾದ್ರೂನು ಆ ತರ ಆಗಲ್ಲ.
ಹ್ಮ್.
ಆ, ಈ ತರ ಆಗ್ತಿದೆ ಗುರುಜಿ.
ಅದೇ ಇದು ಮಾನಸಿಕ ಒತ್ತಡಕ್ಕೆ ಒಳಪಟ್ಟು ಬಿಟ್ಟಿದ್ದೀರಾ. ಆತಂಕ, ಭಯ, ಭೀತಿ.
ಹಾ.
ಆತಂಕ, ಭಯ, ಭೀತಿ ಕಂಬೈನ್ಡ್ ಆಂಗ್ಸೈಟಿ ಡಿಪ್ರೆಷನ್ ಅಂತ ಹೆಸರು ಇದಕ್ಕೆ.
ಹಾ. ಹಾ.
ಬಂದ್ಬಿಡುತ್ತೋ ಏನೋ, ಆಗ್ಬಿಡುತ್ತೋ ಏನೋ, ನಂಗೆ ಅಂಟಾಕೊಂಡಿದೆಯೋ ಏನೋ, ನಾನು ಹೆಚ್ಚು ಕಮ್ಮಿ ಆಗ್ಬಿಡುತ್ತೋ ಏನೋ, ನಾನು ಸತ್ತೋಗ್ಬಿಡ್ತೀನೋ ಏನೋ, ಈ ತರ ನೆಗೆಟಿವ್ ಆಗಿ ಆಂಗ್ಸೈಟಿ,
ಹೌದು. ಹೌದು.
ಆಂಗ್ಸೈಟಿ ಊಹೆಗಳು, ತಪ್ಪು ತಪ್ಪಾದ ಊಹೆಗಳು, ಅದು ಇದೆಯೋ ಇಲ್ವೋ ಊಹೆ ಮಾಡ್ಕೊಂಡ್ಬಿಡೋದು.
ಹಾ. ಹಾ ಗುರು.
ಮಾಡ್ಕೊಂಡು ಊಹೆ ಜೊತೆಗೆ ಅಂಟಾಕೊಂಡು ಅದು ನಕಾರಾತ್ಮಕವಾಗಿ ಆಲೋಚನೆಗಳನ್ನು ಸೃಷ್ಟಿ ಮಾಡ್ತಾ ಇರುತ್ತೆ, ಯಾವಾಗ್ಲೂ ಅದರದ್ದೇ ಯೋಚನೆ.
ಹೌದು ಹೌದು ಗುರುಜಿ, ಬೇರೆ ಕಾನ್ಸಂಟ್ರೇಟ್ ಏನು ಮಾಡಕ್.
ಹಾ, ಮತ್ತೆ ಸುಸ್ತು, ಭಯ, ಏನ್ ಮಾಡಕ್ಕೂ ಇಂಟ್ರೆಸ್ಟ್ ಇಲ್ಲ, ಎಲ್ಲೋ ಹೋಗಕ್ಕೂ ಯೋಚನೆ,
ಹೌದು, ನಿದ್ದೆ ಬರ್ತಾ ಇಲ್ಲ.
ಆ ನಿದ್ರೆ ಬರೋದಿಲ್ಲ, ಊಟ ಸರಿಗೆ ಸೇರೋದಿಲ್ಲ, ಅಥವಾ ಅತಿ ಊಟ ಮಾಡೋದು, ಈ ತರದ್ದು ವಿಚಾರಗಳು ಯಾವಾಗ ಬಂತು ಅದು ಇನ್ನೂ ನಿಮ್ಮನ್ನ ಒಳಗೆ ಎಳ್ಕೊಂಡು ಹೋಗುತ್ತೆ.
ಹಾ, ಊಟ.
ಇದಕ್ಕೆ ಔಷಧಿ ಇಲ್ಲ.
ಹಾ.
ಯಾವುದೇ ಡಾಕ್ಟರ್ ಹತ್ರ ಹೋದ್ರೆ ಕೂಡ ಡಾಕ್ಟರ್ ನಿಮಗೆ ಆಂಟಿ ಡಿಪ್ರೆಸೆಂಟ್ ಟ್ಯಾಬ್ಲೆಟ್ ಕೊಟ್ಬಿಡ್ತಾರೆ. ಅವ್ರು ಏನು ಮಾಡಕ್ಕಾಗಲ್ಲ.
ಹಾ.
ನೀವು ಈ ತರ ಹುಚ್ಚಾಪಟ್ಟೆ ಆಲೋಚನೆ ಮಾಡಬಾರ್ದು ಮನುಷ್ಯ.
ಹಾ.
ಆಲೋಚನೆಗೆ ಇತಿಮಿತಿ ಇರ್ಬೇಕು. ಅದು ನಕಾರಾತ್ಮಕ ಆಲೋಚನೆಗಳು ವಿಪರೀತ ಬಂದ್ಬಿಡ್ತು ಅಂತಂದ್ರೆ ಮನುಷ್ಯನ ದೇಹದಲ್ಲಿರೋ ಎನರ್ಜಿ ಎಲ್ಲ ಕುಗ್ಗೋಗುತ್ತೆ.
ಹಾ ಗುರುಜಿ.
ಅವರ ಡಾಕ್ಟರ್ ಏನ್ ಮಾಡ್ತಾರೆ, ನಿಮ್ಮನ್ನ ತಲೆ ಕೆಲಸ ಮಾಡದೇ ಇರಂಗೆ ಪಿಲ್ಸ್ ಕೊಟ್ಬಿಟ್ಟು ಮಲಗಿಸ್ಬಿಡ್ತಾರೆ.
ಹಾ ಗುರುಜಿ.
ಕೊನೆಗೆ ಅದು ಕ್ರಮೇಣ ಅಡಿಕ್ಟ್ ಆಗೋಗುತ್ತೆ.
ಹಾ.
ಈ ಎಣ್ಣೆ ಹೊಡಿಯಕ್ ಹೋದವರು ಫಸ್ಟ್ ಒಂದ್ ಪೆಗ್ ಹೊಡಿತಾರೆ, ನೀರ್ ಹಾಕೊಂಡು ಹೊಡಿತಾರೆ, ಎರಡ್ ಪೆಗ್ ಹಾಕ್ತಾರೆ, ನೀರ್ ಹಾಕ್ತಾರೆ, ಮೂರ್ ಪೆಗ್ ಹಾಕ್ತಾರೆ, ನೀರ್ ಹಾಕ್ತಾರೆ, ಕ್ವಾರ್ಟರ್ ಹೊಡಿತಾರೆ, ನೀರ್ ಹಾಕ್ತಾರೆ, ಕೊನೆಗೆ ಒಂದ್ ಫುಲ್ ಹೊಡಿತಾರೆ, ನೀರ್ ಹಾಕ್ತಾರೆ, ಆಮೇಲೆ ನೀರ್ ಹಾಕ್ತಾ ಹೊಡಿತಾರೆ ಫುಲ್.
ಹಾ. ಹಾ.
ಆ ತರ ಡೋಸೇಜು ಆಂಟಿ ಡಿಪ್ರೆಸೆಂಟ್ ಟ್ಯಾಬ್ಲೆಟ್ಗಳು ಜಾಸ್ತಿ ಮಾಡ್ತಾರೆ ಹೊರತು ನಿಮಗೆ ಆಂಗ್ಸೈಟಿ ಡಿಪ್ರೆಷನ್ ಅಥವಾ O C D depression, bipolar depression ಏನೇ ಇದ್ರೂ ಕೂಡ ಸರಿ ಆಗಲ್ಲ. ಇದನ್ನ ನ್ಯಾಚುರಲ್ ಆಗಿ ಈ ಮನೋತಜ್ಞರು ನಂತರ ಅನುಭವ ಇರೋ ಜನಗಳಿಂದ ಮಾತ್ರ ಇದನ್ನು ಸರಿಪಡಿಸಕ್ ಸಾಧ್ಯ.
ಹಾ ಗುರುಜಿ.
ಸೈಕಾಟ್ರಿಸ್ಟ್ಗಳು ಎಲ್ಲೇ ಹೋದ್ರು ಕೂಡ ನಾನ್ ಮಾತಾಡಿಸಷ್ಟು, ನಾನ್ ತರಬೇತಿ ಕೊಡುವಷ್ಟು ಯಾರು ಕೊಡೋದಿಲ್ಲ. ಪಿಲ್ಸನ್ ಬರೆದು ಕೊಟ್ಟು ಕಳಿಸ್ಬಿಡ್ತಾರೆ.
ಹಾ ಗುರುಜಿ.
ಇದು ರೂಟ್ ಲೆವೆಲ್ ನಿಮ್ಮನ್ನ ಸರಿ ಮಾಡ್ಬೇಕು. ಭಯ ಭೀತಿ ನಿಮ್ಮ ತಲೆಯಲ್ಲಿ ರೆಕಾರ್ಡ್ ಆಗಿದೆ, ರೆಕಾರ್ಡ್ ಅನ್ನ ತೆಗೆಸ್ಬೇಕು.
ಹಾ.
ಊಟದ ವಿಚಾರಗಳು, ಗ್ರಂಥಿಗಳು ತಪ್ಪು ತಪ್ಪಾಗಿ ಕೆಲಸ ಮಾಡುತ್ತೆ.
ಹಾ.
ಮತ್ತೆ ಬೇರೆ ವಿಚಾರಗಳೆಲ್ಲ ಸೇರ್ಕೊಂಡಿರುತ್ತೆ. ಎಲ್ಲ ಸೇರಿ ಒಂದು ವಾರ ಪ್ಯಾಕೇಜ್ ತರಬೇತಿ ಆನ್ಲೈನ್ ಅಲ್ಲಿ ಕೊಡ್ತೀನಿ.